ಮೊದಲು ಭವ್ಯ ಭಾರತದ ಒಳ್ಳೆಯ ಸಜ್ಜನ ವ್ಯಕ್ತಿ ಪಂತಪ್ರಧಾನಿಗಳಾದಂತಹ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಅಲಿಗಿ ಹೋಗಿದ್ದು, ಅಗಲಿ ಹೋಗಿದ್ದು. ಅವರ ಜೀವನೇ ಒಂದು ಎಲ್ಲರಿಗೂ ಮಾರ್ಗೋಪಾಯ. ಸೂಕ್ಷ್ಮ ದೃಷ್ಟಿಯಲ್ಲಿ ಸೌಮ್ಯತೆಯಿಂದ ಆಡಳಿತವನ್ನು ಕೊಟ್ಟವರು ಅವರು. ಅವರು ಬಹಳ ಆರ್ಥಿಕತೆಯನ್ನು ಬಹಳ ಚೊಕ್ಕ ರೀತಿಯಾಗಿ ನಡೆಸಿಕೊಂಡು ಬಂದದ್ದು ಮತ್ತು ಅವರು ತಜ್ಞರು ಕೂಡ ಬಹಳ ಆಗಿದ್ದರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಅಂತಹ ಮಹಾತ್ಮರು ನಮ್ಮನ್ನು ಅಲ್ಲಿ ಅಗಲಿ ಹೋಗಿದ್ದಾರೆ. ಇವತ್ತು ಅವ್ರದ ಅಂತಿಮ ಯಾತ್ರೆ ಜರುಗ್ತಾ ಇದೆ. ಅವರಿಗೆ ಶ್ರದ್ಧಾಂಜಲಿ ಈಗಾಗಲೇ ನಾವು ಎಲ್ಲರೂ ಕೂಡಿ ಅರ್ಪಿಸಿದ್ದೇವೆ. ಮತ್ತೊಮ್ಮೆ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ದಿವ್ಯ ಚೇತನಕ್ಕೆ ನಮಸ್ಕರಿಸುತ್ತಾ, ತೇರದಾಳ ಸುಕ್ಷೇ ಸುಕ್ಷೇತ್ರ, ತೇರದಾಳ ಸುಕ್ಷೇತ್ರದಲ್ಲಿ ಶ್ರೀ ಅಲ್ಲಂ ಪ್ರಭುದೇವರ ಜಾಗೃತ ದೇವಸ್ಥಾನ. ಈ ಒಂದು ಜಾಗೃತ ದೇವಸ್ಥಾನ ಹನ್ನೆರಡನೇ ಶತಮಾನದ್ದು, ಬಹಳ ಹಳೆಯದು ಕೂಡ ಆಗಿತ್ತು, ಶಿಥಿಲಗೊಂಡಿತ್ತು. ಇಲ್ಲಿಯ ಪರಿಸರದಲ್ಲಿ ನಾವೆಲ್ಲ ಜನಿಸಿ ಮತ್ತು ಇಲ್ಲಿ ನಮ್ಮ ಬದುಕನ್ನು ಸಾಗಿಸ್ತಾ ಇರುವುದು ನಮ್ಮ ಪುಣ್ಯವೆಂದೇ ನಾನು ಭಾವಿಸುತ್ತೇನೆ. ನಾವೆಲ್ಲರೂ ಭಾಗ್ಯವಂತರು ಅಂತ ನಾನು ಭಾವಿಸುತ್ತೇನೆ. ಆ ಒಂದು ಶಿಥಿಲಗೊಂಡಂತಹ ದೇವಾಲಯವನ್ನು ಜೀರ್ಣೋದ್ಧಾರ ಪಡಿಸುವುದಕ್ಕಾಗಿ ಸಕಲ ಸದ್ಭಕ್ತರು, ಹಿರಿಯರು ಬಹಳಷ್ಟು ಚಿಂತನೆ ಮಾಡ್ತಾ ಇದ್ದರು. ಅಂಥ ಒಂದು ಚಿಂತನೆಯನ್ನು ನಾವೆಲ್ಲರೂ ಮಾಡಿ ನಮಗೆ ಗೊತ್ತಿದ್ದ ವಿಷಯ ದೇಶದೋಟ್ ರಾಯಪ್ಪ ಆಗಲಿ, ಅಲ್ಲಪ್ಪ ಮುಕುಂದ್ ಆಗಲಿ, ರಾಚಪ್ಪ ಮುಕುರಿಯವರಾಗಲಿ, ಬಸಪ್ಪಣ್ಣ ಯದ್ವಾಡ್ ಆಗಲಿ, ಮುರುಗ್ಯಪ್ಪ ಪಂಚಾಕ್ಷರಿ ಮತ್ತು ಇನ್ನಿತರು ಅವರ ವೃಂದ. ಅದರಂತೆ ಎಲ್ಲರೂ ಬಹಳಷ್ಟು ನನಗೆ ಹೇಳ್ತಾ ಇದ್ರು. ನಾನು ಬಂತಾ ಇರ್ತಿದ್ ನಾನು ಎಲ್ಲ ಈ ಒಂದು ನಾವು ಮೇನ್ ಬಾಗಿಲು ಯಾವುದು, ಯಾವ ಬಾಗಿಲು ಬರೋದಕ್ಕೆ ದ್ವಾರ ಬಾಗಿಲು ಬಹಳ ದೊಡ್ಡದಾಗಿ ಕಟ್ಟಿದ್ದಾಗಿದೆ. ಅದರ ತಕ್ಕಂತೆ ಇವತ್ತು ಆ ಗುಡಿ ಕೂಡ ಆಗ್ಬೇಕ್ರಿ ಜಗದೀಶ್ ಗುಡಗುಂಟಿ ಸ್ವಾಮಿಗಳ ಅಂತ ಹೇಳ್ತಿದ್ರು. ಆ ಒಂದು ಪರಿಸ್ಥಿತಿಯಲ್ಲಿ ಚಿಂತನೆ ಮಾಡಿ ಪ್ರಾರಂಭಿಸೋಣ ಅಂಬುವ ಸಮಯದಲ್ಲಿ ದಯವಿಟ್ಟು ಕುಂಡಿರ್ಬೇಕ್ರಿ ಒಂದ್ ಎರಡು ನಿಮಿಷ, ದಯವಿಟ್ಟು ಅಕ್ಕ ತಂಗಿಯರು ಕುಂಡಿರ್ಬೇಕ್ರಿ. ಅದಕ್ಕೆ ಈ ಒಂದು ಸನಾತನದಿಂದ ಬಂದಂತ ಜಾಗೃತ ದೇವಾಲಯ ಹೇಗೆ ಬಿಚ್ಚುವುದು ಅಂತ ಹೇಳಿ ಎಲ್ಲರೂ ಹೆದರಿಕೆ.
ಆ ಅವತ್ತು ಹೇಗೆ ಮಾಡೋಣ ಅಂತ ಕೇಸಿಂದ ಎಲ್ಲ ಹಿರಿಯರು ಕೂಡ ಚರ್ಚಿಸಿದಾಗ ಜೀರ್ಣೋದ್ಧಾರ ಮಾಡುವಂಥದ್ದು, ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು, ಪ್ರಾಣ ಪ್ರತಿಷ್ಠೆ ಮಾಡುವಂಥದ್ದು ಆ ಗುರುಗಳು, ಜಗದ್ಗುರುಗಳು. ಆ ಜಗದ್ಗುರುಗಳ ಮೊರೆ ಹೋದರೆ ನಮಗೆ ಹಾದಿ ಸಿಗ್ತದೆ ಮತ್ತು ಅವರು ನಮಗೆ ದಾರಿ ತೋರಿಸ್ತಾರಂತ ತಿಳ್ಕೊಂಡು ನಮ್ಮವರೇ ಆದಂಥ, ನಮ್ಮ ಕಡೆಯವರಾದಂತಹ ಶ್ರೇಷ್ಠ ಜಗದ್ಗುರು ಶ್ರೀಶೈಲ್ ಜಗದ್ಗುರುಗಳು ನಾವು ಹೋಗಿ ಭೇಟಿಯಾದೆವು. ನಾನೇ ಬರ್ತೇನೆ ನಡ್ರಿ, ನನ್ನ ಮುಂದೆ ನಾನು ಕೂಡ ಬಹಳಷ್ಟು ಈ ದೇವರಲ್ಲಿ ಭಕ್ತಿ ಇದೆ, ಪ್ರೀತಿ ಇದೆ, ಅದಕ್ಕೆ ನಾನೇ ಬರ್ತೇನೆ. ಸ್ವತಃ ಅವ್ರು ಬಂದರು. ಇದನ್ನು ಬಿಚ್ಚುವ ಅವರ ಸನ್ನಿಧಿಯಲ್ಲಿ ಅವರ ಅಮೃತ ಹಸ್ತದಿಂದ ಈ ಒಂದು ದೇವಾಲಯ ಬಿಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ದು ತಮ್ಮ ಮುಂದೆ ನಾನು ತಿಳಿಪಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಅವತ್ತು ಪೂಜೆ ಪುನಸ್ಕಾರದೊಂದಿಗೆ ಬಿಚ್ಚುವುದನ್ನು ಪ್ರಾರಂಭ ಮಾಡಿದ ದಿನವೇ ಸ್ವಂತ ಅವರು ತಮ್ಮ ಕಾಣಿಕೆಯನ್ನು ಎರಡು ಲಕ್ಷ ರೂಪಾಯಿ ಕಾಣಿಕೆಯನ್ನು ದೇವಾಲಯಕ್ಕೆ ಕೊಟ್ಟರು. ಇವತ್ತು ಇವತ್ತು ಬಹಳ ಶುಭ ದಿನದಂದು ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಸನಾತನವಾದಂತಹ ದೇವಾಲಯ ಬಿಚ್ಚಲಿ ಪ್ರಾರಂಭ ಆಗಿದ್ದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಬಿಚ್ಚ ಹೊಡೆದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹತ್ತು ವರ್ಷಗಳ ಕಾಲ ನಂತರ ಇವತ್ತು ನಮ್ಮ ನಾವು ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಲೋಕಾರ್ಪಣೆಯನ್ನು ಮಾಡಿ ನಲವತ್ತೆಂಟು ದಿವಸಗಳ ಸತತ ರುದ್ರಾಭಿಷೇಕವನ್ನು ಮಾಡಿ ಮಂಡಲ ಪೂಜೆ ಮತ್ತು ಮಂಗಲೋತ್ಸವ ಕಾರ್ಯಕ್ರಮ ಅಂದ್ರೆ ನಲವತ್ತೆಂಟು ದಿವಸ, ನಲವತ್ತೆಂಟನೇ ದಿವಸ ಅಂದ್ರೆ ಇವತ್ತು ಇಪ್ಪತ್ತೆಂಟು ಡಿಸೆಂಬರ್ದಂದು ನಲವತ್ತೆಂಟು ದಿವಸ ಆಗ್ತಾವು. ಇದನ್ನು ಶಾಸ್ತ್ರೋಕ್ತವಾಗಿ, ನಿಯಮವಾಗಿ, ಪರಂಪರವಾಗಿ ಮಾಡುವಂತಹ ಈ ಒಂದು ಕಾರ್ಯಕ್ರಮ ಇದು ಬಹಳ ಆಧ್ಯಾತ್ಮಿಕ ಮತ್ತು ಧಾರ್ಮಿಕತೆಯಿಂದ ಕೂಡಿದ್ದು, ಇದನ್ನು ಬಂದು ನೆರವೇರಿಸಿಕೊಟ್ಟು ಇವತ್ತು ಧರ್ಮಸಭೆ ಇಲ್ಲಿ ಜರುಗ್ತಾ ಇದೆ. ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ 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 ಒಂದ್ ಸಾವಿರದ ಎಂಟು ಶ್ರೀಶೈಲ್ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತರಾದ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಜಮಖಂಡಿಯ ಕಲ್ಯಾಣ ಮಠದ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದ ನಮಸ್ಕರಿಸುತ್ತಾ, ಹಾಗೂ ನಮ್ಮ ರುದ್ರಮಣಿ ಮಹಾಸ್ವಾಮಿಗಳಿಗೆ ಮತ್ತು ನಮ್ಮ ಶರಣಬಸವ ಮಹಾಸ್ವಾಮಿ ಎಲ್ಲ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದರಲ್ಲಿ ವಿಶೇಷವಾಗಿ ಬಹ ನಮ್ಮ ತೇರದಾಳದ ಪಟ್ಟದೇವರು ಅಂದ್ರೆ ತೇರದಾಳದ ಹಿರೇಮಠದ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಕೂಡ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಇರುವ ಎಲ್ಲ ಪರಯ್ಯ ಸ್ವಾಮಿಗಳವರೇ, ಗುಹೇಶ್ವರ ಸ್ವಾಮಿಗಳವರೇ ಮತ್ತು ಇಲ್ಲಿ ಉಪಸ್ಥಿತಿರುವ ನಮ್ಮ ಪ್ರವೀಣ್ ನಾಡಗೋಡವರೇ, ಇದೇ ಹಿರೇ ಮಾತನಾಡಿ ನಿರ್ಗಮಿಸಿದಂತಹ ನಮ್ಮ ಮಿತ್ರರಾದಂತಹ ಶಾಸಕರಾದಂತಹ ನಮ್ಮ ಸಿದ್ದು ಸವದಿಯವರೇ, ಅವರು ಅಲ್ಲದೆ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳ ಪಟ್ಟಣಗಳ ಎಲ್ಲ ಹಿರಿಯರೇ ಮತ್ತು ಇಲ್ಲಿ ಸೇರುವಂತಹ ಸಮಸ್ತ ಅಕ್ಕ ತಂಗಿಯ ತಾಯಂದಿರೇ, ಸಕಲ ಸದ್ಭಕ್ತರೇ, ಶರಣರೇ, ಶರಣೀಯರೇ ಮತ್ತು ಎಲ್ಲ ಪತ್ರಕರ್ತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ವಿಶ್ವಗುರು ಬಸವಣ್ಣನವರು ನಿರ್ಮಿಸಿದ ಅನುಭವ ಮಂಟಪವು ವಿಶ್ವದ ಪ್ರಥಮ ಧಾರ್ಮಿಕ ಸಂಪತ್ತು ಸಂಸತ್ತು. ಘನವೆತ್ತ ಈ ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾದ ಶ್ರೀ ಅಲ್ಲಮ ಪ್ರಭುದೇವರು ಮಹಾನುಭಾವಿಗಳು. ಹನ್ನೆರಡನೇ ಶತಮಾನದ ಬಸವಾದಿ ಶರಣರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಪ್ರೇರಣೆ ನೀಡಿದವರು. ಬಯಲನ್ನೇ ಯೋಗವಾಗಿಸಿಕೊಂಡು ಬಯಲ ಯೋಗಿಗಳಾದ ಶ್ರೀ ಅಲ್ಲಮ ಪ್ರಭುದೇವರು ಒಲಿದು ಪಾದವನಿಟ್ಟ ನೆಲವು ಕ್ಷೇತ್ರವಾಯಿತು, ಜಲವು ಪಾವನ ತೀರ್ಥವಾಯಿತು, ದಿಟ್ಟಿಸಿದ ದಿಕ್ಕು ಮಹೋನ್ನತ ಮಾರ್ಗವಾಯಿತು. ಇವತ್ತು ನಮ್ಮೆಲ್ಲರ ಮನಸ್ಸಿಗೆ ಸಂತೋಷ ಕೂಡ ಆಯಿತು ಅಂತ ಇಲ್ಲಿ ತಿಳಿಪಡಿಸಿ, ಲೋಕ ಸಂಚಾರಿಗಳಾದ ಅನಾಥ ನಿರಂಜನ ಜಗದ್ಗುರು ಶ್ರೀ ಅಲ್ಲಂ ಪ್ರಭುದೇವರು ತಪಗೈದ ತೇರದಾಳ ಪಟ್ಟಣದಲ್ಲಿರುವ ದೇವಸ್ಥಾನವು ಬಹಳ ಶಿಥಿಲಗೊಂಡಿದ್ದು, ಈಗಾಗಲೇ ಎಲ್ಲರೂ ತಮ್ಮ ತಮ್ಮ ಎಲ್ಲ ಚಿಂತನೆಗಳನ್ನು ಮಂಡಿಸಿ ಇವತ್ತು ಈ ಒಂದು ದೇವಸ್ಥಾನ ನಿರ್ಮಾಣಕ್ಕಾಗಿ ನಾವು ಬಹಳಷ್ಟು ಕಡೆ ಹೋಗಬೇಕಾಯಿತು. ಅದಕ್ಕಿಂತ ಮೊದಲು ಜೀರ್ಣೋದ್ಧಾರ ಸಮಿತಿ ಅಂತ ಕೂಡ ರಚನೆ ಮಾಡಲ್ಪಡ ಮಾಡಲ್ಪಟ್ಟು ಆ ಜೀರ್ಣೋದ್ಧಾರ ಸಮಿತಿಯು ಇವತ್ತು ಜೀರ್ಣೋದ್ಧಾರ ಸಮಿತಿ ಆಗಲಿ ಮತ್ತು ಲೋಕಾರ್ಪಣೆ ಕಾರ್ಯ ಕಾರ್ಯಕ್ರಮದ ಸಮಿತಿಯ ಎಲ್ಲ ಸದಸ್ಯರು ಅಧ್ಯಕ್ಷರಿದ್ದಾರೆ, ಅವರಿಗೂ ಕೂಡ ನಾನು ಆ, ನಮಸ್ಕರಿಸುತ್ತಾ ಈ ಒಂದು ಎಲ್ಲ ಪ್ರಯತ್ನದ ಫಲವಾಗಿ ಇದೀಗ ಸುಭದ್ರ ಸುಂದರ ಮಂದಿರವು ತಲೆ ಎತ್ತಿ ನಿಂತಿದೆ. ತೇರದಾಳ ಪಟ್ಟಣದ ಕಳಸಪ್ರಾಯವಾಗಿ ಕಣ್ಮನ ಸೆಳೆಯುತ್ತಿದೆ. ಭಕ್ತ ಕುಲಕೋಟಿಯ ಶ್ರದ್ಧಾ ಕೇಂದ್ರವಾಗಿ ಕಂಗೊಳಿಸುತ್ತಿದೆ. ಶ್ರೀ ಅಲ್ಲಮ ಪ್ರಭು ದೇವಸ್ಥಾನ ಲೋಕಾರ್ಪಣೆ ಸಮಾರಂಭವನ್ನು ಹಲವು ಹತ್ತು ವಿಶೇಷವಾದ ವಿನೂತನವಾದ ವಿಧಾಯಕವಾದ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಿರುವುದು ನಮ್ಮೆಲ್ಲರ ಸೌಭಾಗ್ಯ ಆಗಿದೆ. ನಾಡಿನ ಜಗದ್ಗುರುಗಳು, ಹರಗುರು, ಚರಮೂರ್ತಿಗಳು, ಸಮಾಜ ಸೇವಕರು, ರಾಜಕೀಯ ಧುರೀಣರು, ಸೃಜನಶೀಲ ಸಾಹಿತಿಗಳು, ಕಲಾವಿದರು ಭಾಗವಹಿಸಿ ಸಮಾರಂಭವನ್ನು ಗೌರವವನ್ನು ಹೆಚ್ಚಿಸಿದ್ದಾರೆ. ಪೂರ್ವಭಾವಿಯಾಗಿ ಶ್ರೀ ಬಸವ ಮಹಾಪುರಾಣ ಪೂಜ್ಯ ಶ್ರೀ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ಶ್ರೀ ವೀರಕುಮಾರ್ ಸೇಗುಣಸಿ ಇವರಿಂದ ನೆರವೇರಿದ್ದು ಪುಣ್ಯ ವಿಶೇಷವಾಗಿದೆ.
ಹದಿನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಐತಿಹಾಸಿಕ ಸಮಾರಂಭ ಜರುಗಿದ್ದು, ಪ್ರಜ್ಞಾವಂತ ಸದ್ಭಕ್ತರಾದ ತಾವು ತನುಮನ ಧನಗಳೊಂದಿಗೆ ಕಾರ್ಯಕ್ರಮದ ಯಶಸ್ಸಿಗಾಗಿ ಶ್ರಮಿಸಿದ್ದನ್ನು ಇಲ್ಲಿ ನಾನು ಸ್ಮರಿಸಲೇಬೇಕಾಗಿದೆ. ಇವರೆಲ್ಲರಿಗೂ ಆ ಅಲ್ಲಂ ಪ್ರಭುದೇವರ ಮತ್ತು ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಶ್ರೀಶ ಜಗದರ ಕೃಪಾಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇದೆ ಅಂತ ನಾನು ತಿಳಿಪಡಿಸಿ, ಇವತ್ತು ನಡೆದು ಬಂದು ದಾರಿ ಆ ಒಂದು ಕ್ಷೇತ್ರ ಈಗಾಗಲೇ ಹಿರಿಯರು ಹೇಳಿದ ಹಾಗೆ ಈ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ಎಲ್ಲ ಕಡೆ ಹಲವಾರು ಕಡೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ತಮಿಳುನಾಡು ಕಡೆ ಹೋಗಿ ಯಾವ ಥರ ಕಟ್ಟಡ ಮಾಡಬೇಕು, ಇದು ಶಾಶ್ವತವಾಗಿ ಉಳಿಯುವಂತಹ ಕನಿಷ್ಠ ಒಂದು ಐದು ಸಾವಿರ ವರ್ಷ ಇದು ಉಳಿಯುವಂತಹ ಕಟ್ಟಡ ಅಂತ ಎಲ್ಲರೂ ಒಂದು ಮನಸ್ಸಿನಲ್ಲಿ ಬಂದಿದೆ. ಆ ಒಂದು ರೀತಿಯ ತಂತ್ರಜ್ಞಾನ ವಿಜ್ಞಾನವನ್ನು ಕೊಟ್ಟುಕೊಂಡು ಚಿಕ್ಕಬಳ್ಳಾಪುರದ ಕಲ್ಲನ್ನು ತಂದು, ಅದು ಗಟ್ಟಿಯಾದ ಕಲ್ಲು ಮತ್ತು ಇದು ಗಾಳಿಗೆ ಮಳೆಗೆ ಯಾವುದಕ್ಕೊಂದು ಹರಿಯುವುದಿಲ್ಲ, ಸವಿಯುವುದೂ ಇಲ್ಲ ಅಂತ ಒಂದು ಕಲ್ಲನ್ನು ತಂದು ಅದಕ್ಕೆ ರೂಪವನ್ನು ಕೊಟ್ಟು ಅದಕ್ಕೆ ರಾಜಶೇಖರ್ ಹೆಬ್ಬಾರನವರು, ಅವರು ಉಡುಪಿಯವರು, ಅವರು ಕೂಡ ಒಳ್ಳೆಯ ಕುಶಲತೆ ಹೊಂದಿದವರು. ಅವರಿಗೆ ಗುತ್ತಿಗೆ ಕೊಟ್ಟ ಬಳಿಕ ಬಹಳಷ್ಟು ಪ್ರಯತ್ನ ಪಟ್ಟೆವು ಆದಷ್ಟು ಬೇಗನೆ ಮುಗಿಸ್ಬೇಕಂತ. ಆ ಒಂದು ಬಿಚ್ಚಿದ ಬಳಿಕ ಆದಂತಹ, ಯಾಕಂದ್ರೆ ಎಲ್ಲರಿಗೂ ಅಂಬೋಲಿಕೆ ಇತ್ತು ಆವಾಗ. ನಂತರ ನಾವು ಹಂದಿಗುಂದು ಶ್ರೀಗಳನ್ನಾಗಲಿ, ಚಿಮ್ಮಡ ಶ್ರೀಗಳನ್ನಾಗಲಿ ಮತ್ತು ಸುತ್ತಮುತ್ತ ಎಲ್ಲ ಶ್ರೀಗಳನ್ನು, ಪ್ರಭು ಮಹಾಂತ ಶಿವಗಳ ಸ್ವಾಮಿಗಳನ್ನು ಎಲ್ಲ ಮತ್ತು ನಮ್ಮ ಎಲ್ಲ ಬನ್ನಟ್ಟಿ ಎಲ್ಲರನ್ನು ನಾವು ಇಲ್ಲಿ ಕರ್ಕೊಂಡ್ಬಂದು ಇಲ್ಲೆಲ್ಲ ತಿಳಿಸಲಾಯಿತು. ಒಂದು ಶಾಸ್ತ್ರೋಕ್ತವಾಗಿ ವೈಜ್ಞಾನಿಕವಾಗಿ ಮಾಡುವಂತ ಕೆಲಸ ಪ್ರಾರಂಭಗೊಂಡು ಅದು ಎಲ್ಲ ಭಕ್ತರ ಒಂದು ಸೇವೆ ಇಂದ ಇವತ್ತು ಅತಿ ಉನ್ನತ ಮಟ್ಟದ ಒಂದು ಕಟ್ಟಡ, ಸುಭದ್ರವಾದ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿದೆ. ಅದು ನಾವು ಲೋಕಾರ್ಪಣೆ ಮಾಡೋಗೋಸ್ಕರ ಬಹಳಷ್ಟು ಕೆಲವೊಂದು ವಿಷಯಗಳು, ಬಸವ ಪುರಾಣ, ಭವ್ಯ ವಚನೋತ್ಸವ, ಒಂದೂರ ಹನ್ನೊಂದು ಮಹಾತ್ಮರ ಮಂಟಪ ಪೂಜೆ, ಯುವಜನೋತ್ಸವ, ಜಾನಪದ ಸಂಭ್ರಮ, ಮಹಿಳಾ ಸಮಾವೇಶ, ರೈತ ಸಮಾವೇಶ, ಸೈನಿಕ ಸಮಾವೇಶ, ಹೀಗೆ ಬಹಳಷ್ಟು ಪ್ರತಿದಿನ ಒಂದು ಹೊಸ ಹೊಸ ಒಂದು ವಿಚಾರಗಳನ್ನು ಎಲ್ಲರಿಗೂ ತಿಳಿಪಡಿಸಿ ವಿಶೇಷವಾದ ಕಾರ್ಯಕ್ರಮ ಒಂದು ತಿಂಗಳ ಮೇಲ್ಪಟ್ಟು ಅದು ಜರುಗಿಸಲಾಯಿತು. ಆ ಒಂದು ಈ ಒಂದು ಸುಭದ್ರವಾಗಿ ಎಲ್ಲರ ಒಂದು ಭಕ್ತಿಯಿಂದ ಎಲ್ಲರ ಶ್ರದ್ಧೆಯಿಂದ ಮಾಡಿದಂತಹ ಇವತ್ತು ಈ ದೇವಾಲಯ ಇವತ್ತು ಲೋಕಾರ್ಪಣೆಗೊಂಡು ಇವತ್ತು ಅದನ್ನು ಮಂಡಲ ಪೂಜೆ ಹಾಗೂ ಮಂಗಲೋತ್ಸವ ಇವತ್ತು ನಮ್ಮ ಜಗದ್ಗುರುಗಳವರಿಂದ ಆಗಿದೆ. ನಿಜವಾಗಿ ಹೇಳ್ಬೇಕಾದ್ರೆ ಅವತ್ತು ಕಳಸ ಇಟ್ಟೆವು ನಾವು, ಕಳಸಕ್ಕೆ ಅಭಿಷೇಕ ಮಾಡಬೇಕಾಗಿತ್ತು. ಇದು ಮಾ ಅವೆಲ್ಲವೂ ಇವತ್ತು ಬಂದು ಕ್ರೇನ್ ಮುಖಾಂತರ ಗುರುಗಳನ್ನು ಮೇಲ್ಕರೆದು ಅಲ್ಲಿ ಅವರಿಂದಲೇ, ಅವರ ಹಸ್ತದಿಂದಲೇ ಇವತ್ತು ಇಡೀ ಗುಡಿಗೆ, ಗೋಪುರಕ್ಕೆ, ಗರ್ಭಗುಡಿ ಮೇಲಿರುವ ಕಳಸಕ್ಕೆ ಇವತ್ತು ಅಭಿಷೇಕ ಕೂಡ ಆಯಿತು ಜಗದ್ಗುರುಗಳಿಂದ. ಈಗ ಮಾತ್ರ ಪೂರ್ತಿಯಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದು ಈ ಒಂದು ಎಲ್ಲರಿಗೂ ಒಂದು ನೆಮ್ಮದಿಯನ್ನು ತಂದಿದೆ. ಅದಕ್ಕೆ ಎಲ್ಲ ಸಕಲ ಸದ್ಭಕ್ತ ಆಕ್ಚುಲಿ ಹನ್ನೊಂದನೇ ತಾರೀಕು ನವೆಂಬರ್ಕ ಲೋಕಾರ್ಪಣೆ ದಿವಸ ಬರಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಅವ್ರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಆದರೆ ನಾವು ಬಹಳಷ್ಟು ವಿನಂತಿ ಮಾಡಿಕೊಂಡಾಗ ಇದೊಂದು ಮಂಡಲ ಪೂಜೆ ಆಗಲೇಬೇಕಾಗ್ತದ, ಆ ಹೊತ್ತಿನೆಲ್ಲ ಬಂದೇ ಬರ್ತೇನೆ ಅಂತ ಹೇಳಿದ್ರು. ಅವತ್ತೇ ನಾನು ಹನ್ನೊಂದು ತಾರೀಕು ಏನದು ಲೋಕಾರ್ಪಣೆ ದಿವಸ ನಾನು ಹೇಳಿದ್ದೆ, ನಮ್ಮ ಶ್ರೀಶೈಲ ಜಗದ್ಗುರು ನಾವೆಲ್ಲರೂ ಮನವಿ ಮಾಡಿ ಮನವಿ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಮಂಡಲೋತ್ಸವ ಕಾರ್ಯಕ್ರಮ ಬಂದೇ ಬರ್ತಾರ ಅಂತ ನಾನು ಹೇಳಿದ್ದ. ಅದೇ ತರನಾಗಿ ಇವತ್ತು ಅವರು ಬಂದಿದ್ದಕ್ಕೆ ನಮ್ಮ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳನ್ನು ನಾನು ಅವರಿಗೆ ಅರ್ಪಿಸ್ತಾ ಇದ್ದೇನೆ. ನಡೆದು ಬಂದ ದಾರಿ ತಮಗೆಲ್ಲ ಗೊತ್ತಿದೆ. ಅದಕ್ಕೆ ಮತ್ತೊಮ್ಮೆ ಇನ್ನೂ ಹೆಚ್ಚಿಗೆ ಹೇಳಲಾರ್ದೆ ಇವತ್ತು ಅಲ್ಲಂ ಪ್ರಭುದೇವರ ಕೃಪಾಶೀರ್ವಾದ, ಜಗದ್ಗುರು ಕೃಪಾಶೀರ್ವಾದ, ಎಲ್ಲ ಸ್ವಾಮಿಗಳ ಕೃಪಾಶೀರ್ವಾದ ಸದಾಕಾಲ ನಮ್ಯಾಗ ಇರಲೇಬೇಕು. ಇನ್ನೊಂದು ವಿಷಯ ಬಹಳ ಇದು ಮಾರ್ಮಿಕವಾದದ್ದು. ಸ್ವಾಮಿಗಳು ಅವರು ಯಾವತ್ತೂ ಬಹಳ ಕರುಣಾಮಯಿ. ಎಲ್ಲ ಬಂದವರಿಗೆ ತಮ್ಮ ಮಾ ಒಳ್ಳೆಯ ಉಪದೇಶವನ್ನು ಹೇಳಿ ಕೆಳಗೆ ಬಿದ್ದವರನ್ನು, ದುಃಖ ತಪ್ತರಾದವರನ್ನು, ಸಂಕಟದಲ್ಲಿಯವರನ್ನು ಎಬ್ಬಿಸುವಂತ, ಅವರಿಗೆ ಧೈರ್ಯ ಕೊಡುವಂತ ಮತ್ತು ಒಳ್ಳೆ ಭವಿಷ್ಯ ಕೊಡುವಂತಹ ಎಲ್ಲ ಕರುಣಾಮಯಿಗಳು ಎಲ್ಲ ಸ್ವಾಮಿಗಳು. ಆದರೆ ಅವರ ಸನ್ನಿಧಿಗೆ ಹೋಗಬೇಕಾಗಿದ್ದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಒಂದು ಉದಾಹರಣೆಗಾದ್ರೆ ಎಲ್ಲೋ ಒಂದು ಕಿಲೋಮೀಟರ್ ಮ್ಯಾಗ ಅಲ್ಲೊಂದು ದೊಡ್ಡದೊಂದು ಹೂದೋಟದ ತಿಳ್ಕೊಳ್ರಿ. ಆ ಹೂದೋಟದೊಳಗ ಸಾಕಷ್ಟು ಹೂಗಳದಾವ, ತೆರ ತೆರನಾದ ಹೂಗಳು, ತೆರ ತೆರನಾದ ಒಂದು ಪರಿಮಳಗಳು. ಅಲ್ಲಿ ಮಲ್ಲಿಗೆ ಹೂ ಬೇರೆ, ಗುಲಾಬಿ ಹೂವು ಬೇರೆ, ಮತ್ತು ಕಮಲ್ ಹೂವು ಬೇರೆ, ಮತ್ತು ಇನ್ನೂ ಹಲವಾರು ಹೂಗಳು ಇರ್ತಾವ. ಅವಕ್ಕೂ ಬೇರೆ ಬೇರೆ ಒಂದು ಸುವಾಸನೆ ಪರಿಮಳ ಇದ್ದೇ ಇರ್ತದ. ಅದನ್ನ ಅನುಭವಿಸ್ಬೇಕಾತಂದ್ರ ನಾವು ಇಲ್ಲಿ ದೂರ ಇದ್ದುಕೊಂಡು ಅಲ್ಲಿ ಅನುಭವಿಸೋಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಅಲ್ಲಿ ಹೂದೋಟದಾಗ ಹೋದಾಗ ಯಾವ್ಯಾವ ಹೂವು ಯಾವ ತರ ಪರಿಣಾಮ ಪರಿಮಳ ಬೀರ್ತದ ಅಂತ ನಮಗೆ ಗೊತ್ತಾಗ್ತದ, ಅದನ್ನ ಅನುಭವಿಸ್ಲಿಕ್ಕೆ ಕೂಡ ಸಾಧ್ಯ ಅದ. ಅದರ ಹಾಗೆ ನಾವು ಕೂಡ ಸ್ವಾಮಿಗಳ ಕಡೆ ಹೋದ್ರೆ ಮಾತ್ರ, ಅವರ ಸನ್ನಿಧಿಯಲ್ಲಿ ಇದ್ರೆ ಮಾತ್ರ ಅವರು ಏನಿದ್ದಾರ, ಅವ್ರು ಎಂತಾದ್ರು ಮಾರ್ಗದಲ್ಲಿ ತೋರಿಸ್ತಾರ ಅಂತ ಕಿಸಿ ಗೊತ್ತಾಗ್ತದ. ನಮ್ಗೆ ಗೊತ್ತಿಲ್ಲದೆ ಹಾಗೆ ನಮ್ಮ ಸಂಕಷ್ಟಗಳು ಪರಿಹಾರ ಆಗ್ತಾವು. ನಾವು ಅವರಿಗೆ ಗೌರವದಿಂದ ನಡ್ಕೋಬೇಕು, ನಮ್ರತೆಯಿಂದ ನಡ್ಕೋಬೇಕು, ನಾವು ಶರಣಾಗತರಾಗಬೇಕು. ಹೀಗೆ ಸ್ವಾಮಿಗಳನ್ನು ನಂಬಿಕೊಂಡು ಹೋದ್ರೆ ದೇವರನ್ನು ಕಾಣಲಿಕ್ಕೆ ಸಾಧ್ಯ ಅಂತ ನಾನು ಈ ಒಂದು ವಿಷಯದಲ್ಲಿ ತಿಳಿಪಡಿಸಿ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿ ಇವತ್ತಿಗೆ ಈ ಅಲ್ಲಂ ಪ್ರಭು ದೇವರ ಲೋಕಾರ್ಪಣೆಗೊಂಡಿತು, ಪೂರ್ಣತೆಗೊಂಡಿತು ಅವರ ಆಶೀರ್ವಾದದಿಂದ. ಅವರ ಆಶೀರ್ವಾದ ತಾಲೂಕು ಅದಕ್ಕೆ ಇಂಥದ್ದಲ್ಲಿ ಒಂದು ಹಿರೇಮಠ ಇರುವುದೊಂದೇ. ಆ ಹಿರೇಮಠದಲ್ಲಿ ಗಂಗಾಧರ ಸ್ವಾಮಿಗಳು ಅವರು ದೇವರಾಗಿದ್ದಾರೆ. ಅವರು ಪಟ್ಟಾಧಿಕಾರ ಮಾಡಿ ಪಟ್ಟದ ದೇವರು ಮಾಡಬೇಕಾಗಿದೆ, ಶಿವಾಚರಣೆ ಮಾಡಬೇಕಾಗಿದೆ. ನಮಗೆ ಒಬ್ರು ಗುರು ಬೇಕಾಗ್ತದ. ಅಲ್ಲಿಗೆ ಆ ಗುರುಗಳನ್ನು ಕೂಡ ನಾವು ಅದು ಸಾಂಪ್ರದಾಯಿಕವಾಗಿ ಅವರ ಪಟ್ಟಾಧಿಕಾರ ಮಾಡುವುದು ಕೂಡ ಸಮಸ್ತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಗಿದೆ. ಅದು ಕೂಡ ವಿಜೃಂಭಣೆಯಿಂದ ನಾವು ಮಾಡೋಣ ಅಂತ ತಿಳಿಪಡಿಸಿ ತಾವೆಲ್ಲರೂ ಆದಷ್ಟು ಬೇಗ ನಾವು ಕೂತು ಚರ್ಚೆ ಮಾಡಿ ಆ ದಿವಸವನ್ನು ಹುಡುಕಿ ಅದನ್ನು ಅದರಂತೆ ನಾವೆಲ್ಲ ಕಾರ್ಯಾರಂಭ ನಮ್ಮ ಬರ್ತದ. ಎರಡು ನಿಮಿಷ ಮುದ್ರ ಇರ್ತಾರೆ, ಹಿಂಗಾಗಿ ಗಡಬಡಿಸಿದ ನಾನು. ಆಕ್ಚುಲಿ ಬಹಳಷ್ಟು ಮತ್ತೆ ಇಷ್ಟು ಮಂದಿ ಕೂಡಿದಾಗ ನಾವು ಹೇಳಬೇಕು, ಗುಡಿ ಒಂದೇ ಚಂದ ಕಂಡ್ರೆ ಆಗುದಿಲ್ಲ. ಈಗ ಜು ಗುಡಿ ಜೊತೆಗೆ ಬರುವಂತ ಭಕ್ತಾದಿಗಳಿಗೆ ಸೌಲಭ್ಯಗಳು ಬೇಕೇ ಬೇಕು ಮತ್ತು ಇನ್ನಿತರ ಅದರ ಜೋಡಣೆಗಳು ಬೇಕು. ಜೋಡಣೆಗಳು ಆ ಜೋಡಣೆಗಳು ಇದ್ರೆ ಮಾತ್ರ ಎಲ್ಲವೂ ಸಾಧ್ಯ. ಒಂದು ಸೈಕಲ್ ದೂರ ಗಂಟೆ ಬೇಕು, ಇದು ಡೈನಮೋ ಬೇಕು, ಅಥವಾ ಮೋಟರ್ ಸೈಕಲ್ ದೂರ ಹಿಂಗೆ ಬ್ರೇಕ್ ಬೇಕು. ಹಾಗೆ ಇದು ಗುಡಿ ಸುತ್ತಮುತ್ತಲೂ ಕೂಡ ಎಲ್ಲ ಅವಸ್ಥೆಗಳು ಬೇಕು. ಆ ಒಂದು ನಿಟ್ಟಿನಲ್ಲಿ ದೀಪಸ್ತಂಭಗಳು ಇಲ್ಲಿ ಮಾಡಬೇಕಾಗಿದೆ. ಹರಿವಾಣ ಕಟ್ಟಿ ಬಹಳ ಹಳೇದಾಗಿದೆ, ಅದನ್ನು ಕೂಡ ಬಣ್ಣ ಮಣ್ಣು ಹಚ್ಚಿದೀವಿ, ಹೇಗೆ ಕಾಣ್ಸಕತ್ತೈತಿ, ಅದರ ತಕ್ಕ ಅದು ಕೂಡ ಆಗಬೇಕಾಗಿದೆ. ಪುಷ್ಕರಣಿಗಳು ಬೇಕು, ಯಾಕಂದ್ರೆ ದೇವ ಅವು ಎಲ್ಲ ದೇವಾಲಯದ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಈಶಾನ್ಯದಲ್ಲಿ ನೀರು ಯಾವತ್ತೂ ತೆಗ್ಗಿನಲ್ಲಿ ಬೇಕಲ್ಲಿ, ಅದಕ್ಕೆ ಪುಷ್ಕರಣಿ ತರ ಅದು ಕೂಡ ಒಂದು ದೊಡ್ಡ ಹೊಂಡ ಮಾಡಿ ಅಲ್ಲಿ ಮಾಡುವಂತದ್ದು ಕಾರ್ಯ ಕೂಡ ಮುಂದೆ ಇದೆ. ಅದರಂತೆ ಮತ್ತು ನವಗ್ರಹಗಳ ಒಂದು ಕಟ್ಟಿ ಎಲ್ಲರಿಗೂ ಬಹಳಷ್ಟು ಶನಿ ಕಾಟ ಇರ್ತಾವ, ಹಾವ ಕಾಟ ಇರ್ತಾವ, ಎಲ್ಲ ಕಾಟಗಳನ್ನು ಇಲ್ಲೇ ಬಿಟ್ಟು ಹೋಗಕ. ಯಾಕಂದ್ರೆ ಅಂತ ಮತ್ತೆ ಬಿಟ್ಟು ಇಲ್ಲಿ ಪ್ರಭುದೇವರು ಉಸುಕು ತಗೊಂಡು ಹೋಗಿ ನಾವು ತಲೆ ಮೇಲೆ ಹಾಕೊಂಡ್ಬಿಟ್ರೆ ನಾವೆಲ್ಲರೂ ಸಂಕಟದಿಂದ ಪಾರಾಗ್ತಿರುತ್ತೆ, ನಮ್ಗೆಲ್ಲರೂ ನಂಬಿಕೆ ಇದೆ. ಅದು ಒಂದು ಕೂಡ ಮಾಡ್ತಾರೆ. ಆಮೇಲೆ ನಾಗರಾಜನ ಕಟ್ಟಿ ಕೂಡ ಮಾಡುವುದೇ, ಅಕ್ಕ ಮಹಾದೇವಿ ಗುಡಿ ಕೂಡ ಅಲ್ಲಿ ಮಾಡುವುದಿದೆ. ಇವೆಲ್ಲ ಬಹಳಷ್ಟು ಕೆಲಸ. ಆಮೇಲೆ ಅನ್ನ ಪ್ರಸಾದ ಕೂಡ ತಳ ಪೂರ್ತಿ ಮಣ್ಣದೆ, ಅದು ಊಟಕ್ಕೆ ಕೂತಾಗ ಯಾರು ತಳ್ಕೊಂಡಿರ್ತಾರ, ನಡೆದು ಹೋಗೋ ಮುಂದೆ ಯಾರು ಎಡಿಯುದ್ರಂದ್ರ ಪೂರಾ ಮಣ್ಣು ಬಂದ ಊಟದೊಳಗೆ ಬೀಳ್ತದೆ. ಅದು ಕೂಡ ಕಾಂತ ಅದು ಕೂಡ ಒಂದು ಫ್ಲೋರಿಂಗ್ ವ್ಯವಸ್ಥೆ ಕೂಡ ಆದಷ್ಟು ಬೇಗನೆ ಮಾಡಬೇಕಾಗಿದೆ. ಅದಕ್ಕ ಈ ಒಂದು ಗುಡಿ ಒಂದು ಮಂಟಪವನ್ನು ಸಭಾ ಮಂಟಪ ತಯಾರಾಗಿದೆ, ಅದು ಕೂಡ ಸ್ವಲ್ಪ ದುರಸ್ತಿ ಇನ್ನೂ ಸ್ವಲ್ಪ ಬಾಕಿ ಇದೆ. ಇವತ್ತು ಎಂಟು ಅರ್ಚಕ ಮನೆತನದವರು ಅವರು ಕೂಡ ಇವತ್ತು ತಮ್ಮ ಸ್ವತಃ ಹಣವನ್ನು ಇಲ್ಲಿ ಹಾಕಿ ಅದು ಸಭಾಭವನ ಕೂಡ ಪೂರ್ತಿ ಮಾಡಿದ್ದು ಇದು ಶ್ಲಾಘನೀಯ ಕೂಡ ಆಗಿದೆ. ಅದಕ್ಕೆ ಇನ್ನೂ ಹತ್ತು ಹಲವಾರಿದೆ ಮಣ್ಣನ್ನು ಪೂರ್ತಿ ತೆಗೆದು ಒಳ್ಳೆಯ ಉಸುಕನ್ನು ತರಲಿಕ್ಕೆ ನಾಳೆ ನಾಳೆ ತಗೊಂಡು ಅದು ಕೂಡ ಪ್ರಾರಂಭ ಆಗ್ತದ. ಇದಕ್ಕೆ ಅಚ್ಚುಕಟ್ಟುತನ ಮತ್ತು ಸೌಲಭ್ಯಗಳು ಮತ್ತು ನಿವೇಶನ ಮತ್ತು ಶೌಚಾಲಯಗಳು ಇವೆಲ್ಲ ವ್ಯವಸ್ಥೆ ಮಾಡುವುದಾದ ಇವು ಮುಂದಿನ ಅಭಿವೃದ್ಧಿಯ ಕಾರ್ಯಕ್ರಮ ಅಂತ ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ.
ಎಲ್ಲ.